Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಕಲಿಕುಪ್ಪ ಶಾಲೆಯ ಮಾಸ್ಟರ್ ಶಿವಪ್ಪ ಸಾರ್ ಅಂತಕ್ಕಂಥವ್ರು ಮಕ್ಕಳ ಮನಸ್ಸನ್ನು ಗೆದ್ದಿದ್ದಾರೆ ಮತ್ತು ಗ್ರಾಮಸ್ಥರ ಮನಸ್ಸನ್ನು ಗೆದ್ದು ಸುಮಾರು 10 ವರ್ಷಗಳ ಕಾಲ ಇಲ್ಲಿ ಪಾಠ ಪ್ರವಚನಗಳು ಮಾಡಿ ಮಕ್ಕಳ ಮನಸ್ಸು ಗೆದ್ದು ಆ ಮಕ್ಕಳಿಂದ ಭಾಷಣ ಕೇಳ್ತಾ ಇದ್ರೆ ನನಗೆ ಅಳು ಬಂತು.
ಬಗ್ಗೆ ನಾವೆಲ್ಲ ಬಂದಿದ್ದೀವಿ ಅಂದರೆ, ಆ ಶಿವಪ್ಪ ಸರು ಈ ಸರ್ಕಾರಿ ಕೆಲಸ ಸಿಗೋಕೆ ಮೊದಲೇ ನಾವು PUCನಲ್ಲಿ ಹೋಗ್ಬೇಕಾದ್ರೇ ಅವರು ಮುಳಬಾಗಿಲು ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಂದು ಇಂಗ್ಲೀಷ್ ಸಬ್ಜೆಕ್ಟ್ ಮಾಡ್ತಾಯಿದ್ರು. ನಮಗೆ ಶಿಕ್ಷಕರಾಗಿದ್ದರು. ಅವ್ರ ಕ್ರಮಶಿಕ್ಷಣನೆಲ್ಲ ನೋಡಿ ಅವರು ನಮ್ಮ ಪಕ್ಕದಲ್ಲಿಗೆ ಬಂದಿದ್ದು ನಂಗೆ ತುಂಬ ಸಂತೋಷ ಆಗಿತ್ತು. ಅದರಿಂದ ನನ್ನ ಮಕ್ಕಳು ಕೂಡ ಇದೇ ಶಾಲೆಗೆ ಸೇರಿಸಿದ್ದೆ. ಇವತ್ತೊಂದು ದಿವಸ ಆ ಮಕ್ಕಳೆಲ್ಲ ನೋವು ಪಡ್ತಾ ಇರೋದು ನೋಡಿ ನನಗೆ ನಿಜವಾಗ್ಲೂ ತುಂಬ ನೋವಾಗ್ತಾ ಇದೆ. ನಾವು ಬೀಳ್ಕೊಡುಗೆ ಮಾಡ್ಕೊಡ್ಬೇಕಾ ಇಂಥವ್ರನ್ನ, ಇನ್ನೊಂದು ಸ್ವಲ್ಪ ದಿವಸ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಅವರು ವೈಯಕ್ತಿಕ ವಿಚಾರವಾಗಿ ಟ್ರಾನ್ಸ್ಫರ್ ತಗೊಂಡಿದ್ದಾರೆ. ಇವರು ಎಲ್ಲೇ ಹೋಗ್ಲಿ, ಅವರು ಒಂದು ದೀಪದಿಂದ 10 ದೀಪನ ಬೆಳಗಿಸಿರುವಂಥವ್ರು 100 ದೀಪ ಬೆಳಗಿಸ್ಲಿ. ಅದೇ ಥರ ಎಲ್ಲರೂ ಇವತ್ತೇನು ವಿದ್ಯಾರ್ಥಿಗಳು ಅವರು ಮೆಚ್ಚುಗೆನ ಪಡಿತಾ ಇದ್ದಾರೋ, ಇಂಥವ್ರು ನಮ್ಗೆ ಕಳ್ಕೊತಾ ಇದ್ದೀವಿ, ಬೇರೆ ಕಡೆ ಹೋಗೋದು ಬೇಡ, ಇಲ್ಲೇ ಇರಲಿ ಅಂತ ಏನು ಹೇಳ್ತಾ ಇದ್ದಾರೋ ಅದೇ ಥರ ಎಲ್ಲ ಕಡೆ ನಡ್ಕೊತಾರೆ ಅನ್ನೋ ನಂಬಿಕೆ ನನಗಿದೆ. ಅದೇ ಥರ ಮಾಡಲಿ ಅಂತ ನನ್ನ ಮಾತನ್ನ ಮುಗಿಸ್ತೀನಿ.
ಉತ್ತಮ ಪುಸ್ತಕವನ್ನ ಓದಿದ್ರೆ ಅದ್ರಲ್ಲಿ ನೂರಾರು, ನಮ್ಗೆ ನೂರಾರು ಸಾವಿರಾರು ವಿಷಯಗಳನ್ನ, ಒಳ್ಳೆ ವಿಷಯಗಳನ್ನ ತಿಳ್ಕೊಂತೀವಿ. ಅದೇ ರೀತಿ ಆ ಸುಮಾರಷ್ಟು ವಿಷಯಗಳು ಗ್ರಂಥಾಲಯನೇ ಒಂದು ಸ್ನೇಹಿತನಲ್ಲಿದ್ದಾಗ, ಆ ಸ್ನೇಹಿತ ನಮ್ ಜೊತೆ ಇದ್ದಾಗ ಎಷ್ಟು ಚೆನ್ನಾಗಿರುತ್ತಲ್ವಾ? ಸೊ ಈಗ ಆ ಒಂದು ಸ್ನೇಹಿತರಾದಂತಹ, ಅಣ್ಣನಾದಂತಹ, ಆ ಒಂದು ಸ್ಥಾನದಲ್ಲಿರ್ತಕ್ಕಂಥ ಶಿವಪ್ಪ ಸರ್ ಅವರು ತಮ್ಮ ಅಭಿಪ್ರಾಯವನ್ನ, ಈ ಒಂದು 10 ವರ್ಷದ ಸುದೀರ್ಘ ಪ್ರಯಾಣವನ್ನ ಯಾವ ರೀತಿ ನಡ್ಸ್ಕೊಂಡು ಬಂದ್ರು ಅನ್ನೋದ್ರ ಬಗ್ಗೆ ನಮ್ಮ ಜೊತೆಗೆ ಈಗ ಹಂಚ್ಕೊಳ್ಳೋದಕ್ಕೆ ಕೇಳ್ಕೊಳ್ತೀನಿ.
ಕಲಿಕುಪ್ಪ ಶಾಲೆಯ ಮಾಸ್ಟರ್ ಶಿವಪ್ಪ ಸಾರ್ ಅಂತಕ್ಕಂಥವ್ರು ಮಕ್ಕಳ ಮನಸ್ಸನ್ನು ಗೆದ್ದಿದ್ದಾರೆ ಮತ್ತು ಗ್ರಾಮಸ್ಥರ ಮನಸ್ಸನ್ನು ಗೆದ್ದು ಸುಮಾರು 10 ವರ್ಷಗಳ ಕಾಲ ಇಲ್ಲಿ ಪಾಠ ಪ್ರವಚನಗಳು ಮಾಡಿ ಮಕ್ಕಳ ಮನಸ್ಸು ಗೆದ್ದು ಆ ಮಕ್ಕಳಿಂದ ಭಾಷಣ ಕೇಳ್ತಾ ಇದ್ರೆ ನನಗೆ ಅಳು ಬಂತು. ಆ ಮಕ್ಕಳು ಎಷ್ಟು ನಂಬಿದ್ದಾರೆ ಮಾಸ್ಟರ್ನ, ಎಷ್ಟು ಅವ್ರಿಗೆ ಶಕ್ತಿ ಕೊಟ್ಟಿದ್ದಾರೆ ವಿದ್ಯಾಭ್ಯಾಸದ ಬಗ್ಗೆ ಅನ್ನೋದನ್ನು ಅರಿವಾಯಿತು. ಆಗ ನಾವು ಅಂದ್ಕೊಂಡ್ವಿ, ನಮಗೆ ನಾವು ಕೂಡ ಹುಡುಗರಾಗಿದ್ದಾಗ ಒಳ್ಳೆ ಒಳ್ಳೆ ಮೇಷ್ಟ್ರು ಇದ್ದರು, ನಾವು ಕೂಡ ಇದೇ ರೀತಿ ಬೀಳ್ಕೊಡುವಾಗ ಹತ್ತಿದ್ವಿ. ಆವಾಗ ಏನು ಕೊಡ್ತಾ ಇದ್ರು ಅಂದರೆ, ಇವಾಗೆಲ್ಲ ಏನು ಮಾಡೋಲ್ಲ. ಆಗ ನಾವು ಹುಡುಗರಾಗಿದ್ದಾಗ ಅವರಿಗೆ ಕೊಡುಗೆ ಏನು ಕೊಡ್ತಾ ಇದ್ರು ಅಂದರೆ ಕಡಲೆಕಾಯಿ, ಅವರೆಕಾಯಿ, ತೊಗರಿ ಇಂಥದ್ದು ಕೊಡ್ತಾಯಿದ್ವಿ. ಏ ಬೇಡ್ರಪ್ಪ ಅಂದ್ರೆ ಕೊಡಲ್ಲ ಸರ್, ನಮ್ಮ ಮಾಸ್ಟ್ರು ಚೆನ್ನಾಗಿರ್ಬೇಕು, ನಾವು ಪಾಠ ಕಲಿಬೇಕು ಅಂದ್ಬಿಟ್ಟು ಅವ್ರ ಹತ್ರ ಮನವಿ ಮಾಡ್ತಾಯಿದ್ರು. ಆ ಒಂದು ಇದನ್ನು ಇಡೀ ಈ ಸ್ಕೂಲು ಇವತ್ತು ನಮಗೆ ಕಲಿಕುಪ್ಪದಲ್ಲಿ ನೆನೆಸ್ತು. ಅಂದರೆ ಶಿವಪ್ಪ ಸಾರ್ ಅವರು ಎಷ್ಟು ಶಾಲೆಗಳಲ್ಲಿ ಪ್ರವಚನ ಮಾಡ್ತಾರೆ, ಆ ಮಕ್ಕಳೆಲ್ಲ ಒಳ್ಳೆ ಒಳ್ಳೆ ಹುದ್ದೆಗೆ ಹೋಗಿರ್ತಾರೆ ಅನ್ನೋದು ನನಗೊಂದು ಅಭಿಪ್ರಾಯ ಬರ್ತದೆ. ಯಾಕಂದರೆ ಗುರು ಬೋಧನೆ ಮಕ್ಕಳು ದೇವರಿದ್ದಂಗೆ ಮಕ್ಕಳಿಗೆ ಅಂತ ಗುರುಗಳು ಒಂದು ಪ್ರವಚನನ ಎಲ್ಲಿ ಮಕ್ಕಳು ಕೇಳಿರ್ತಾರೆ, ಅವ್ರ ಮನಸ್ಸಿನಲ್ಲಿರ್ತದೆ, ನಾವು ಇದೇ ರೀತಿ ಆಗಬೇಕು, ನಾವು ಒಳ್ಳೆ ಕೆಲಸಕ್ಕೆ ಸೇರಬೇಕು, ನಮ್ಮ ಗುರುಗಳ ಹೆಸರನ್ನು ನಾವು ನಿಲ್ಲಿಸಬೇಕು ಅಂತ ಒಂದು ಇದು ಮಾಡೋದ್ರಿಂದ ಈ ಕಳ್ಳಿಕುಪ್ಪ ಗ್ರಾಮದಲ್ಲಿ ಸ್ಕೂಲ್ ಹತ್ರ ಬಂದಕ್ಕೆ ನಮ್ಮ ಸುಬ್ರಹ್ಮಣ್ಯವರು ನಾವು ನಮಗೆ ನೋಡು ನಮಗೆ ಎಂಥ ಅನುಕೂಲ ಇದಾಗಿದೆ. ರಾಧಾ ಫೋನ್ ಮಾಡಿಬಿಟ್ಟು ಈ ಕಳಿಕುಪ್ಪಕ್ಕೆ ಹೋಗ್ಬಿಟ್ಟು ನಾನೇನೋ ಕಳಿಕುಪ್ಪದಲ್ಲಿ ಏನಪ್ಪ ಇವತ್ತು ಕಳಿಕುಪ್ಪ ಈ ರೀತಿ ಇದೆ ಅಂತೇಳಿ ಗೊತ್ತಾಯಿತು. ಗೊತ್ತಾದಕ್ಕೆ ನಮಗೆ ತುಂಬ ತುಂಬಾ ಸಂತೋಷ ಆಯಿತು. ಶಿವಪ್ಪ ಅವರು ಯಾವುದೇ ಕಾಲೇಜ್ ಯಾವುದೇ ಶಾಲೆಗೆ ಹೋದ್ರು ಕೂಡ ಆ ಮಕ್ಕಳ ಪ್ರವಚನ ಕೊಟ್ಟು ಒಳ್ಳೆ ಉನ್ನತ ಸ್ಥಾನಕ್ಕೆ ಕಳಿಸ್ತಾರೆ ಅನ್ನೋದು ಒಂದು ಅಭಿಪ್ರಾಯ ನಮ್ಮ ಮನಸ್ಸಿನಲ್ಲಿ ಅಂತ ಹೇಳ್ಬಿಟ್ಟು ಜೈ ಭೀಮ್, ಜೈ ಕರ್ನಾಟಕ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ನೆಚ್ಚಿನ ವಿದ್ಯಾರ್ಥಿಯಾದಂಥ ಸುಬ್ರಹ್ಮಣ್ಯ ಅವರೇ ಹಾಗೂ ವೆಂಕಟರಮಣ್ಣವರೇ, ನಮ್ಮ ಸಹೋದ್ಯೋಗಿಗಳೇ, ನನ್ನ ಪ್ರೀತಿಯ ಮಕ್ಕಳೇ ಹಾಗೂ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ, 2016 ಜನವರಿ 30ನೇ ತಾರೀಕು ನಾನು ಈ ಶಾಲೆಗೆ GPT ಶಿಕ್ಷಕನಾಗಿ ಸರ್ಕಾರದಿಂದ ಆಯ್ಕೆಯಾಗಿ ಬಂದೆ. ಆಯ್ಕೆಯಾಗಿ ಬಂದಾಗ ಅದಕ್ಕೂ ಮೊದಲನೇ ನಾನು ಶಾಲೆಯನ್ನು ನೋಡ್ಕೊಂಡು ಹೋಗಕ್ಕೆ ಬಂದಿದ್ದೆ. ಶಾಲೆ ಹೆಂಗಿದೆ, ಈ ಶಾಲೆ ತಗೊಳ್ಳೋದ ಬೇಡ ಅಂತ. ಕಳ್ಳಿಕುಪ್ಪ ಅಂದಿದ ತಕ್ಷಣ ನಮ್ಗೆ ನೆನಪಾಗಿದ್ದು ನಂಜುಂಡಣ್ಣವರು. ಹೆಂಗೆ ಅಂತಂದ್ರೆ ಅವ್ರ ಮಗನಿಗೆ ನಮ್ಮೂರಿಂದ ಮಂಜಕ್ಕರನ್ನ ಇಲ್ಲಿ ಕೊಟ್ವಿ. ಹಾಗಾಗಿ ಅವ್ರನ್ನ ವಿಚಾರಿಸಿದ್ವಿ ಮೊದಲಿಗೆ, ಊರು ಹೆಂಗಿದೆ, ಶಾಲೆ ಹೆಂಗಿದೆ ಅಂತ ವಿಚಾರಿಸಿದಾಗ ತುಂಬಾ ಚೆನ್ನಾಗಿದೆ, ತುಂಬಾ ಒಳ್ಳೆ ಶಾಲೆ ಅಂತ ಅಂದ್ಬಿಟ್ಟು, ಮತ್ತೆ ಕೌನ್ಸಿಲಿಂಗ್ ಅಲ್ಲಿ ಈ ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿಗೆ ಇಂಗ್ಲಿಷ್ ಶಿಕ್ಷಕನಾಗಿ 2016 ನವೆಂಬರ್ 30ನೇ ತಾರೀಕು ಬಂದೆ. ಬಂದಾಗ ಮೊದಲಿಗೆ ವರದಿ ಮಾಡಿಕೊಂಡಿದ್ದು ನಾಗಭೂಷಣ್ ಸರ್ ಅವರು. ನಾಗಭೂಷಣ್ ಸರ್ ಅವರು ವರದಿ ಮಾಡಿಕೊಂಡ್ರು, ರಿಪೋರ್ಟ್ ಮಾಡಿಕೊಂಡ್ರು. ಆಗ ನಾನು, ನಾಗಭೂಷಣ್ ಸರ್ ಅವರು, ದಾಕ್ಷಾಯಣಿ ಮೇಡಮ್ ಅವರು, ಸ್ವಾಮಿ ಸರ್, ವೆಂಕಟರಮಣಾಚಾರ್ಯ ಸ್ವಾಮಿ ಸರ್ ಅವರು, 4 ಜನ ಸುಮಾರು ವರ್ಷಗಳ ಕಾಲ ನಾವು ಕೆಲಸ ಮಾಡಿದ್ವಿ. ನಿಜವಾಗ್ಲೂ ಹೆಂಗಿತ್ತು ಅಂತಂದ್ರೆ, ನಾನು ಅದಕ್ಕೂ ಮೊದಲು ಸುಮಾರು ಕಾಲೇಜುಗಳಲ್ಲಿ ನಾನು ಲೆಕ್ಚರರ್ ಆಗಿ ಕೆಲಸ ಮಾಡಿದ್ದು. ಒಂದು 10 ವರ್ಷ ನಾನು ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡಿದ್ದಾದ ನಂತರ ನನಗಿಲ್ಲಿ ಸರ್ಕಾರಿ ಕೆಲಸ ಸಿಕ್ಕಿದ್ದು. ಅಲ್ಲೆಲ್ಲೂ ಸಿಕ್ಕದ ಅನುಭವ ಇಲ್ಲಿ ಹೆಂಗಿತ್ತು ಅಂತಂದ್ರೆ, ಈಗೂ ಕೂಡ ಅಷ್ಟೇ ಕಳ್ಳಿಕುಪ್ಪ ಶಾಲೆ ನಮ್ಗೊಂದು ಫ್ಯಾಮಿಲಿ ಇದ್ದಂತೆ. ಅನೇಕ ಸಲಹೆಗಳನ್ನ ಕೊಡೋದಾಗ್ಲಿ, ನಾನ್ ಮಾಡೋ ಈಗ ನಾಗಭೂಷಣ್ ಸರ್ ಅವ್ರು ಕೆಲವು ಸರಿ ಹೇಳೋರು, ಏನಂತ ಹೇಳೋರು ಅಂತಂದ್ರೆ, ಏನಾದ್ರು ಕೆಲಸ ಇದ್ರೆ ಸರಿ ನೀನೇ ಮಾಡ್ಕೊಂಬಿಡೋದು, ಅಚ್ಚುಕಟ್ಟಾಗಿ ಬರ್ತದೆ, ನೀನ್ ಮಾಡು, ತುಂಬಾ ಚೆನ್ನಾಗಿರುತ್ತೆ ಅಂತ ನನಗೆ ಜವಾಬ್ದಾರಿಯನ್ನ ವಹಿಸ್ಬಿಡು. ಆ ಥರವಾದ ಮೇಡಮ್ ಅವರಂತೂ, ದಾಕ್ಷಾಯಣಿ ಮೇಡಮ್ ಅವರಂತೂ ಹೇಳ್ಬೇಕಾದೇ ಇಲ್ಲ.
ನಮ್ಮ ಸ್ವಂತ ನಮ್ಮ ಅಕ್ಕನ ಥರ ನನಗೆ ಎಲ್ಲ ಸಪೋರ್ಟನ್ನು ಮಾಡಿ ನಿಜವಲ್ಲ. ಅದಾದ ನಂತರ ನಮ್ಮ 4 ಜನ ಆದ ನಂತರ ಮತ್ತೆ ನಮ್ಮ ಜೊತೆಗೆ ಹನುಮಂತಪ್ಪ ಸರ್ ಅವರು ಬಂದರು, ಭೈರಪ್ಪ ಸರ್ ಅವರು ಬಂದರು. ಮತ್ತೊಂದು ಸ್ವಲ್ಪ ಹೊತ್ತು, ಸ್ವಲ್ಪ ದಿನಗಳಾದ ಕಳೆದ ನಂತರ ಈಗ ಶ್ವೇತಾ ಮೇಡಮ್ ಅವರು, ನಾನು, ಆಶಾ ಮೇಡಮ್ ಅವರು, ದಾಕ್ಷಾಯಣಿ ಮೇಡಮ್ ಅವರು, ನಮ್ಗೆ 10 ಗಂಟೆಯಿಂದ ಈಗ ನೋಡಿ ಎಲ್ಲಾ ಶಾಲೆಗಳಲ್ಲೂ ಬೆಲ್ ಎಷ್ಟೊತ್ತಿಗೆ ಆಗ್ತಿತ್ತೋ ಗೊತ್ತಿಲ್ಲ, ನಾವೆಲ್ಲರೂ ಕೂಡ ಇಲ್ಲಿ 9:30ಗೆ ಇರ್ತಾ ಇದ್ವಿ. ಎಕ್ಸಾಕ್ಟ್ 9:30ಗೆ ಇರ್ತಾ ಇದ್ವಿ. ತುಂಬಾ ಚೆನ್ನಾಗಿರ್ ನಮ್ಮ 4 ಜನ ಟೀಮ್ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. ಮನೆಗಳಲ್ಲಿ ಹೆಂಗಿತ್ತು ಏನಿರ್ತಾವೋ ಎಲ್ಲವನ್ನ ಮರೆತು ಇಲ್ಲಿ ತುಂಬಾನೇ ಅಚ್ಚುಕಟ್ಟಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈ ಊರಿಗೂ ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ಇನ್ನು ನನ್ನ ಮುಂದೆ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ರಿಟೈರ್ಡ್ ಆಗೋ ತನಕ ಇಂಥ ಊರು ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಏಕೆಂತಂದ್ರೆ ಎಲ್ಲಾ ಗ್ರಾಮಸ್ಥರು ನಮ್ಮ ಅಧ್ಯಕ್ಷರ ಆದಿಯಾಗಿ ಎಲ್ಲರೂ ಕೂಡ ತುಂಬಾ ಕೋಆಪರೇಟ್ ಮಾಡಿದ್ದಾರೆ. ಇಂಥ ಈ ಎಕ್ಸ್ಪೀರಿಯನ್ಸ್ ಅನ್ನ, ನನ್ನ ಎಕ್ಸ್ಪೀರಿಯನ್ಸ್ ಟೀಚಿಂಗ್ ಎಕ್ಸ್ಪೀರಿಯನ್ಸ್, ನನ್ನ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಸರ್ವಿಸ್ ಅಲ್ಲಿ ಈ ಎಕ್ಸ್ಪೀರಿಯನ್ಸ್ ಅನ್ನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಇನ್ನೊಂದು ಬಹುಮುಖ್ಯವಾಗಿ ಏನಪ್ಪಾ ಅಂತಂದ್ರೆ, ನಾಸಮ್ನೋ, ಮೀನಾಕ್ಷಕ್ನೋ, ಮಂಜಮ್ನೋ ಇವರು ಏನ್ ಮಾಡೋ ಸರ್ ಅಂತ ಕೇಳಿ ಮಾಡ್ತಾ ಇದ್ರು, ಹಂಗ್ ಬಡಿಸ್ತಾ ಇದ್ರು. ವಿಶೇಷವಾಗಿರ್ತಕ್ಕಂಥ ಒಂದು ಗಮನ ಹರಿಸ್ತಾ ಇದ್ರು. ಎಷ್ಟು ಚೆನ್ನಾಗಿ ಕೇಳ್ತಿದ್ರು ಅಂತಂದ್ರೆ ಮನೆಯಲ್ಲಿ ಕೂಡ ಕೇಳ್ತಾ ಇದ್ರು ಇಲ್ಲೋ ಅಷ್ಟು ಚೆನ್ನಾಗಿ ಕೇಳ್ತಾ ಇದ್ರು. ನಮ್ ಕಾಂಪೌಂಡ್ ಅಲ್ಲಿ ಇರ್ತಕ್ಕಂಥ ನಾರಾಯಣಮ್ಮ ಮೇಡಮ್ ಅವರು, ರೂಪಮ್ನವರು, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಅಷ್ಟೇ ಇಲ್ಲಿ ತುಂಬಾ ಚೆನ್ನಾಗಿ ಬರ್ತಿದ್ವಿ. ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಟ್ರಾನ್ಸ್ಫರ್ ಮಾಡ್ಕೋಬೇಕಾಯ್ತು. ಆದ್ರಿಂದನೇ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡೆ ಹೊರತು ನನ್ಗೆ ದೂರ, ಇವನ್ ನನ್ಗೆ ದೂರ ಅನ್ನೋದಕ್ಕಿಂತ ಎಷ್ಟು ದೂರ ಆದ್ರೂ ಕೂಡ ಇಲ್ಲಿ ಚೆನ್ನಾಗಿತ್ತು. ನಾನು ವೈಯಕ್ತಿಕವಾಗಿ ನಾನು ಟ್ರಾನ್ಸ್ಫರ್ ತಗೊಳ್ಳೇಬೇಕಾಗಿದ್ದರಿಂದ ನಾನು ಟ್ರಾನ್ಸ್ಫರ್ ತಗೊಂಡೆ. ಮತ್ತೆ ಅದ್ರ ಜೊತೆಗೆ ಈ 10 ವರ್ಷಗಳ ನನ್ನ ಈ ಒಂದು ಸೇವೆಯಲ್ಲಿ ನನ್ನಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಏನಾದರೂ ತೊಂದರೆ ಆಗಿದ್ರೆ ನನ್ನಿಂದ ದಯವಿಟ್ಟು ಎಲ್ಲರೂ ನನ್ನನ್ನು ಕ್ಷಮಿಸ್ಬೇಕು. ನನ್ನಲ್ಲಿ ಏನಿದೆಯೋ ನನ್ನ ಜ್ಞಾನವನ್ನು ನಾನು ಮುಕ್ತವಾಗಿ ನಿಮ್ಮಲ್ಲಿ ಹಂಚ್ಕೊಂಡಿದ್ದೀನಿ. ಎಲ್ಲ ಇನ್ನು ಇಲ್ಲಿ ನಮ್ಮ ಮುಂದೆ ಕೂತ್ಕೊಂಡಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ನಾಳೆ ಬೆಳಗ್ಗೆ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಿ, ಸರ್ ನಿಮ್ಮ ಹತ್ರ ನಾವು ಓದ್ಕೊಂಡಿದ್ವಿ ಸರ್, ನಾವು ಈ ಥರ ಆಫೀಸರ್ಗಳಾಗಿದ್ದೀವಿ ಸರ್, ವಿಶೇಷವಾಗಿ ನಮಗೆ ಆಫೀಸರ್ಗಳಾಗಿ ಬರ್ಬೇಕು ನೀವು, ರೂಪಾ ಮೇಡಮ್ ಅವರು ಸುಮಾರು ಸರಿ ಸುಮಾರು ವಿಚಾರಗಳನ್ನ ನಾನು ಮೇಡಮ್ ಅವ್ರ ಹತ್ರ ಹಂಚ್ಕೊಂಡಿದ್ದೀನಿ. ತುಂಬಾನೇ ಸಪೋರ್ಟಿವ್ ಆಗಿದ್ರು ಪಕ್ಕದ ಶಾಲೆಯಿಂದ ನನಗೆ. ಮತ್ತೆ ಇತ್ತೀಚೆಗೆ ರಿಟೈರ್ಡ್ ಆಗಿರ್ತಕ್ಕಂಥ ನೆಲ್ಲೂರು ನಾಗರಾಜ್ ಸರ್ ಅವರು ಕೂಡ ಅಷ್ಟೇನೆ, ಈ ಕ್ಲಸ್ಟರ್ ಅಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ, ತುಂಬಾನೇ ಸಹಕಾರ ಮಾಡಿದ್ದಾರೆ. ನಾನು ಈ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಇನ್ ಮುಂದೆ ಹೋಗ್ತಕ್ಕಂಥ ಒಂದು ಶಾಲೆಯಲ್ಲೂ ಕೂಡ ಇದೇ ರೀತಿಯಾದಂಥ ಒಂದು ಕರ್ತವ್ಯವನ್ನ ನಿರ್ವಹಿಸ್ತೀನಿ ಅಂತ ಹೇಳ್ತಾ, ನಮ್ಮ ಶಾಲೆಗೆ ಒಳ್ಳೆ ಹೆಡ್ ಮಾಸ್ಟರ್ ಬಂದಿದ್ದಾರೆ. ಅತ್ಯುತ್ತಮ ಚಾರಿತ್ರ್ಯವನ್ನು ಹೊಂದಿರತಕ್ಕಂಥ ವ್ಯಕ್ತಿ, ತುಂಬಾ ಒಳ್ಳೆಯವರು ಹೆಡ್ ಮಾಸ್ಟ್ರು. ಮೇ ಬಿ ನಾವಿಬ್ರು ಆ ಕಾಂಬಿನೇಷನ್ ಅಲ್ಲಿ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು. ಸರ್ ತಗೊಂತಾರೆ ಅಂತ ನನಗೂ ಗೊತ್ತಿಲ್ಲ. ನಾನೆಲ್ಲ ಅಪ್ಲೈ ಮಾಡ್ಕೊಂಡಿದ್ದಾದ್ಮೇಲೆ ನಾನು ಅವ್ರಿಗೆಲ್ಲ ಹೇಳಿದ್ಮೇಲೆ ಸರ್ ತಗೊಂಡ್ರು. ತುಂಬಾ ಚೆನ್ನಾಗಿರೋದು. ಈ ಗ್ರಾಮಸ್ಥರಾಗ್ಲಿ ಮಕ್ಕಳಾಗ್ಲಿ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ, ನಾನು ಎಂದೆಂದಿಗೂ ನನ್ನ ಶಾಲೆ, ನಾನು ಎಲ್ಲೇ ಇರ್ಲಿ, ನಾನು ಎಲ್ಲೇ ಕೆಲಸ ಮಾಡ್ತಾ ಇರ್ಲಿ, ಕಳ್ಳಿಕುಪ್ಪ ಶಾಲೆ ನನ್ನ ಶಾಲೆ. ನಾನು ಈ ಶಾಲೆಯನ್ನ ಮರೆಯೋದೇ ಇಲ್ಲ. ನನಗೆ ಅವಕಾಶ ಸಿಕ್ಕಿದಾಗ ಕಂಪಲ್ಸರಿ ನನ್ನ ಶಾಲೆಗೆ ನಾನು ಬಂದೇ ಬರ್ತೀನಿ, ಬಂದು ಹೋಗ್ತಾ ಇರ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೀಳ್ಕೊಡುಗೆ ಸಮಾರಂಭ ನಿಮಗೂ ಗೊತ್ತಿಲ್ಲ, ಇವತ್ತು ಒಂದು ಬೀಳ್ಕೊಡುಗೆ ಸಮಾರಂಭ ಇರೋದು ಗೊತ್ತಿಲ್ಲ. ಸರ್ ಅವರೇ ಬಂದು ಕರೆದ್ಬಿಟ್ಟು ಬಂದರು. ಮಕ್ಕಳೇ, ವರ್ಗಾವಣೆ ಅನ್ನೋದು ಎಲ್ಲರಿಗೂ ಇದ್ದೇ ಇದೆ. ಅಂದರೆ ಸದಾಕಾಲ ಒಂದೇ ಥರ ಇರೋಕ್ಕಾಗಲ್ಲ. ಹರಿಯುವ ನೀರು ಒಂದೇ ಕಡೆ ಇರಬಾರ್ದು, ಹರಿತಾ ಇರ್ಬೇಕು ಅಂತ ಹೇಳ್ತಾರೆ. ಹಾಗೆ ಇದೆಲ್ಲ ಸರ್ವೇ ಸಾಮಾನ್ಯ. ವರ್ಗಾವಣೆ ಅನ್ನೋದು ಕೆಲಸಕ್ಕೆ ಸೇರಿದ ಮೇಲೆ ವರ್ಗಾವಣೆ ಆಗಲೇಬೇಕು. ಅದರಲ್ಲೂ 10 ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ಹೆಚ್ಚಾಗಿ ನಿಮ್ಮೆಲ್ಲರಿಗೂ ಗೊತ್ತು, ಇಲ್ಲಿ ನಾವು ಬಂದ ಒಂದು ಹೊಸ, ನಾವೆಲ್ಲ ಒಂದು ವರ್ಷ ಆಯಿತು ಅಷ್ಟೇ ಇಲ್ಲಿ ಬಂದು. ಆದರೆ ಶಿವಪ್ಪ ಬಗ್ಗೆ ನಾವು ಕೇಳಿದ್ದೀವಿ, ಉತ್ತಮ ಇಂಗ್ಲೀಷಲ್ಲಿ ಉತ್ತಮ ಪಾಂಡಿತ್ಯವನ್ನು ಹೊಂದಿರೋರು. ಇತ್ತೀಚೆಗೆ ಸರ್ಕಾರ ಒಂದು ಆದೇಶ ಮಾಡುತ್ತೆ, ಮ್ಯಾಗ್ನೆಟಿಕ್ ಶಾಲೆಗಳು ಅಂತ. ಅಂದರೆ ಕಡಿಮೆ ಇರೋ ಶಾಲೆಗಳೆಲ್ಲ, ಸ್ಟ್ರೆಂತ್ ಕಡಿಮೆ ಇರೋದೆಲ್ಲನೂ ಹತ್ತಿರದ ಶಾಲೆಗಳಿಗೆ ಮರ್ಜ್ ಮಾಡೋದು. ನಾನು ಅನ್ಕೊಂಡೆ ಇನ್ನೂ ಸ್ವಲ್ಪ ದಿನ ಶಿವಪ್ಪ ಸರ್ ಜೊತೆಲೇ ನಾವು ಅಕಸ್ಮಾತ್ ನಾವು ಹತ್ತದವ್ರು ಇಲ್ಲಿಗೆ ಬಂದರೆ ಇವರ ಜೊತೆ ಇರಬಹುದು ಅಂತ ಒಂದಷ್ಟು ಅನುಭವಗಳನ್ನು ಹಂಚ್ಕೋಬೋದು ಅಂತ ಆಸೆಯಿಂದ ಇದ್ವಿ. ಆದರೆ ಹೇಳೋಕ್ಕಾಗಲ್ಲ ಟೈಮ್ ಏನೇನಾಗುತ್ತಂತಾನೆ. ಉತ್ತಮವಾದ ಅಡಿಪಾಯನ ಹಾಕಿದ್ರಿ ಸರ್. ಇಲ್ಲಿ ಮಕ್ಕಳು ಇಷ್ಟೊತ್ತು ಮಾತಾಡ್ತಾಯಿದ್ರು, ಎಲ್ಲರಿಗೂ ದುಃಖವಾಗಿದೆ ಇದ್ದಂಗಿದೆ. ಈಗ ನೀವು 7ನೇ ತರಗತಿ ಆಗ್ತೀರ, ನೀವು ಹೋಗಲ್ವಾ? ಟ್ರಾನ್ಸ್ಫರ್ ಆಗಲ್ವಾ? TC ತಗೊಂಡು ಹೋಗ್ಲೇಬೇಕಲ್ವಾ? ಇದು ಅಷ್ಟೇನೆ. ಅವರೆಲ್ಲೇ ಹೋಗ್ಲಿ, ಭಗವಂತ ಚೆನ್ನಾಗಿಟ್ಟಿರ್ಲಿ, ಅವರಲ್ಲಿರೋ ಪಾಂಡಿತ್ಯ ಇನ್ನೊಂದಷ್ಟು ಮಕ್ಕಳಿಗೆ ಹಂಚಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಒಂದೆರಡು ಮಾತು.
ಇಂಥವರೆಲ್ಲನೂ ನಮ್ಮ ಗುರುಗಳಾಗಿದ್ದವರು. ಅವರು ಒಂದೊಂದನ್ನು ಬಿಚ್ಚಿ ಹೇಳ್ತಾ ಇದ್ರು. ಈ ಜಿಯಾಲಜಿ ಬರ್ತಾ, ಬಯಾಲಜಿ ಬರ್ತಾ ಇದ್ರು ಮೇಡಮ್ ಅವರು ಒಂದು ಕಪ್ಪೆ ಹಿಡ್ಕೊಂಡು ನಂಗೆ ಜ್ಞಾಪಕ ಬರ್ತಾ ಇದ್ರು. ಅದನ್ನೆಲ್ಲ ಬೇರೆ ಮಾಡಿ ನಮ್ಮ ಹೃದಯ ಯಾವ ರೀತಿ ಇರುತ್ತೆ ಅನ್ನೋದನ್ನೆಲ್ಲ ತೋರಿಸಿ ಬಹಳ ಚೆನ್ನಾಗಿ ತೋರ್ಸಣೆ ಮಾಡ್ತಾರೆ ಸರ್. ಇವತ್ತು ನಮಗೆ ಅವ್ರನ್ನ ತಿಳ್ಕೊಳ್ತಾನೆ ಇರ್ತೀವಿ. ಆ ಗುರುಗಳು ನಮ್ಗೆ ಏನು ಪಾಠ ಮಾಡಿದ್ದಾರೆ, ಅವ್ರು ಏನು ಪದ್ಯಗಳು, ಪಂಡಿತ್ ಮಾಸ್ಟರ್ ಅಂತ ಒಬ್ರು ಇದ್ರು. ಅವರು ಒಂದು ಪದ್ಯ ಹೇಳಿದ್ರೆ ಬಸ್ ಸ್ಟ್ಯಾಂಡ್ ಕೇಳಿಸ್ತಾ ಇತ್ತು ಸರ್ ರೂರಲ್ ಹೈಸ್ಕೂಲಿಂದ. ಅಂತ ಗುರುಗಳು ನಿಜವಾಗ್ಲೂ ದೇವರುಗಳು ನಮ್ಗೆ. ಅವರನ್ನೆಲ್ಲ ನಮಗೆ ನೆನಪು ಮಾಡಿಸ್ಕೊಟ್ಟಂತ ಶಿವಪ್ಪ ಸಾರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.